ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಮೇ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ಫಲಗಳು ಮತ್ತು ಗ್ರಹ ಸಂಚಾರ ಅನ್ನುವುದು ಯಾವ ವಿಷಯಗಳಲ್ಲಿ ಅನುಕೂಲ ಫಲಗಳನ್ನು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ ಮಾಸ ನಿಮಗೆ ಅತ್ಯುತ್ತಮ ಯೋಗದಾಯಕವಿರುತ್ತೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇವೆ. ಮುಖ್ಯವಾಗಿ ಮಿಥುನ ರಾಶಿಗೆ ಈ ಮಾಸದಲ್ಲಿ ಅಂದರೆ 15 ಆ ಟೈಮಲ್ಲಿ ಅಂದರೆ ಮಾಸದ ಮಧ್ಯದಲ್ಲಿ ಗುರು ಸಂಚಾರ ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬಂದು ಜನ್ಮದಲ್ಲಿ ಗುರುವಂತಹ ಇರುವಂತಹ ಒಂದು ಅದ್ಭುತ ಬದಲಾವಣೆ ಅನ್ನೋದು ಮಿಥುನ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ. ಮತ್ತು ಈ ಸಮಯದಲ್ಲಿ ಮುಖ್ಯವಾಗಿ ಲಾಭಸ್ಥಾನದಲ್ಲಿಯೂ ಮೇ 15ರವರೆಗೂ ರವಿ ಲಾಭಸ್ಥಾನದಲ್ಲಿ ಉಚ್ಚ ಸ್ಥಿತಿಯಲ್ಲಿರ್ತಾರೆ. ಅಂದರೆ 15ವರೆಗೂ ರವಿ, 15ರಿಂದ ಗುರು ಬಂದು ಅವರಿಗೆ ಒಳ್ಳೆಯ ಶುಭ ಫಲಗಳನ್ನು ಈ ಮಿಥುನ ರಾಶಿಯವರಿಗೆ ಅದ್ಭುತವಾಗಿ 11ನೇ ಸ್ಥಾನಕ್ಕೆ ಬಂದಿರುವಂತಹ ಸಂದರ್ಭದಲ್ಲಿ ರವಿಗೆ 11ನೇ ಸ್ಥಾನ ಎಲ್ಲ ಗ್ರಹಗಳು ಅಂದರೆ ಗ್ರಹಗಳಲ್ಲಿ ರಾಜ, ದೊಡ್ಡವರು, ಹಿರಿಯರು 11ನೇ ಸ್ಥಾನಕ್ಕೆ ಲಾಭಸ್ಥಾನಕ್ಕೆ ಬಂದಾಗ ಇತರ ಗ್ರಹಗಳು ಕೂಡ ಸಹಕಾರ ಮಾಡ್ತಾ ಇರುತ್ತೆ, ಅನುಕೂಲವಾಗಿರುತ್ತೆ. ಏಕಾದಶದಲ್ಲಿ ರವಿ ಸಂಚಾರ ಮಾಡುವಂತಹ ಸಂದರ್ಭಗಳಲ್ಲಿ ಎಲ್ಲ ಉಳಿದಂತಹ ಗ್ರಹಗಳು ಇವರಿಗೆ ಅದ್ಭುತವಾಗಿ ಅನುಕೂಲವಾಗ್ತಾ ಇರುತ್ತೆ. ಮುಖ್ಯವಾಗಿ ಜಾತಕ ಚಕ್ರದಲ್ಲಿ ಇನ್ ಕೇಸ್ ಏನಾದರೂ ನಿಮ್ಮ ಗೋಚಾರ ಬಿಟ್ಟು ಜಾತಕ ಚಕ್ರದಲ್ಲಿ ಯೂ ಸತ ಅಂದರೆ ನಿಮ್ಮ ಜನ್ಮಕುಂಡಲಿಯಲ್ಲಿ ಜನ್ಮ ಲಗ್ನದಲ್ಲಿ ಏನಾದರೂ ಇರುವಂತಹ ಸಂದರ್ಭಗಳಲ್ಲಿ ಗುರು ಏನಾದರೂ ಲಗ್ನದಲ್ಲಿ ಅಂದರೆ ಮೊದಲನೇ ಮನೆಯಲ್ಲಿದ್ದರೂ, ರವಿ 11ನೇ ಮನೆಯಲ್ಲಿ ಅಂದರೆ ಏಕಾದಶದಲ್ಲಿ ಭಾವದಲ್ಲಿರುವಂತಹ ಸಂದರ್ಭಗಳನ್ನು ಇದ್ರೂ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅವರಿಗೆ ಇರುವಂತಹ ಒಂದು ಲಕ್ಷ ದೋಷಗಳಾದ್ರೂ ಪರಿಹಾರ ಆಗುತ್ತೆ. ಅದು ಜನ್ಮದೋಷಗಳಾಗಿರ್ಬೋದು, ಕರ್ಮದೋಷಗಳಾಗಿರ್ಬೋದು, ಅಥವಾ ಈ ಗ್ರಹ ದೋಷಗಳಾಗಿರ್ಬೋದು, ಪರಿಹಾರ ಆಗುತ್ತೆ ಅಂತ ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ. ಯಾವ್ದಾದ್ರು ಜಾತಕದಲ್ಲಿ ನೋಡುವಾಗ ಲಗ್ನದಲ್ಲಿ ಗುರು ಇರುವಂತಹ ಸಂದರ್ಭದಲ್ಲಿ, ಏಕಾದಶದಲ್ಲಿ ರವಿ ಇರುವಂತಹ ಸಂದರ್ಭಗಳಲ್ಲಿ ಅವುಗಳಿಗೆ ಯಾವುದೇ ಪ್ರತಿಕೂಲ ಫಲಗಳಾಗಿರಲಿ ದೋಷಗಳಾಗಲಿ ಇರುವುದಿಲ್ಲ. ಇನ್ನು ಗ್ರಹಗಳಲ್ಲಿ ರಾಜ ಮಹಾರಾಜ ಅನ್ನಿಸ್ಕೊಂಡಿರುವಂತಹ ರವಿ ಸೂರ್ಯನು ಈ ಏಕಾದಶ ಭಾವದಲ್ಲಿರುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಈ ರವಿಗ್ರಹಕ್ಕೆ ಅನುಕೂಲವಾಗಿ ಬೇರೆ ಗ್ರಹಗಳು ಕೂಡ ಅವರು ಫಲಗಳನ್ನು ನೀಡ್ತಾ ಇರ್ತಾರೆ. ಯಾವ ರೀತಿ ತಿಳ್ಕೊಬೋದು, ಯಾವ ರೀತಿ ಫಲಾನುಫಲಗಳು ಗೋಚಾರ ಫಲಗಳು ಇರುತ್ತೆ ಅಂದರೆ, ಮುಖ್ಯವಾಗಿ ಈ ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ರಾಜಕೀಯ ಕ್ಷೇತ್ರಗಳಲ್ಲಿರುವಂತಹ ಪ್ರಮುಖ ಗಣ್ಯ ವ್ಯಕ್ತಿಗಳು ನಿಮಗೆ ಸರ್ಕಾರದಿಂದ ಅಥವಾ ಯಾವುದಾದ್ರೂ ಒಂದು ಸ್ಕೀಮ್ ಬರಬೇಕಾಗಿದೆ, ಒಂದು ನಿಮಗೆ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂತಹ ಯಾವುದಾದ್ರೂ ಕೆಲಸ ಆಗಬೇಕಾಗಿದೆ, ಏನಾದರೂ ಬಿಲ್ಸ್ ಪೆಂಡಿಂಗ್ ಆಗ್ತಾ ಇರುತ್ತೆ, ಅಥವಾ ನಿಮಗೆ ಸರ್ಕಾರಕ್ಕೆ ಸಂಬಂಧಪಟ್ಟಿರುವಂಥ ಕೆಲವು ಗೃಹ ಅವಕಾಶಗಳಾಗಿರ್ಬೋದು. ಈ ರೀತಿ ಅವಕಾಶಗಳೆಲ್ಲ ನಿಮಗೆ ಅನುಕೂಲವಾಗಿ, ಅಧಿಕಾರಿಗಳಾಗಿರಲಿ, ರಾಜಕೀಯ ಗಣ್ಯರಾಗಿರಲಿ, ನಿಮಗೆ ಅನುಕೂಲವಾಗಿ ಈ ವಿಷಯಗಳಲ್ಲಿ ಸಹಕಾರ ನೀಡ್ತಾರೆ. ಅದರ ಜೊತೆಗೆ ನಿಮ್ಮ ತಂದೆಯಾಗಿರಲಿ, ತಂದೆ ಸಮಾನರಾಗಿರಲಿ, ನೀವು ಮಾಡುವಂತಹ ಪ್ರಯತ್ನಗಳಿಗೆ, ನಿಮಗೆ ಸಿಗಬೇಕಾಗಿರುವಂತಹ ಶುಭ ವಿಷಯಗಳಿಗೆ ಸಹಕಾರವನ್ನು ನೀಡುತ್ತಾರೆ. ತುಂಬ ದಿನದಿಂದ ಪ್ರಯತ್ನ ಮಾಡ್ತಾ ಇರ್ತೀರ, ಮಧ್ಯದಲ್ಲಿ ನಿಂತು ಹೋಗೋದು, ಅಥವಾ ಕೆಲವೊಂದು ಇನ್ನೂ ಅಧಿಕಾರಿಗಳ ಸಿಗ್ನೇಚರ್ ಬೇಕು ಅನ್ನೋದು, ಅಥವಾ ಹೋಲ್ಡಲ್ಲಿಡೋದು, ಅಥವಾ ಪದೇ ಪದೇ ಈ ಕೆಲಸಕ್ಕೋಸ್ಕರ ನಿಮ್ಮನ್ನು ಈ ಪೋಸ್ಟ್ಪೋನ್ ಆಗ್ತಾ ಇರುತ್ತೆ. ಈ ಸರ್ಕಾರದಿಂದ ಸಿಗುವಂತಹ ಕೆಲವು ಸೌಲಭ್ಯಗಳಾಗಿರಲಿ, ಬೆನಿಫಿಟ್ಸ್ ಆಗಿರಲಿ, ಬಟ್ ಈ ಸಮಯದಲ್ಲಿ ನಿಮಗೆ ಅನುಕೂಲವಾಗುತ್ತೆ. ಅಥವಾ ಈ ಸರ್ಕಾರ ಉದ್ಯೋಗದಲ್ಲಿರುವಂತಹ ವ್ಯಕ್ತಿಗಳಿಗೆ, ಮುಖ್ಯವಾಗಿ ಉನ್ನತ ಹುದ್ದೆಗಳಿಗೋಸ್ಕರ ರಾಜಕೀಯ ಕ್ಷೇತ್ರದಲ್ಲಿರುವಂತಹ ವ್ಯಕ್ತಿಗಳಿಗೆ ಉನ್ನತ ಹುದ್ದೆಗಳು, ಪ್ರಮೋಷನ್ಗಳು, ಅಂದರೆ ಈ ಉದ್ಯೋಗ ಮಾಡ್ತಾ ಇರುವಂತಹವ್ರಿಗೆ ಪ್ರಮೋಷನ್ಗಳು ಸಿಗುವುದಕ್ಕೆ ಮುಖ್ಯವಾಗಿ ಏಕಾದಶದಲ್ಲಿರುವಂತಹ ರವಿ ಉನ್ನತವಾದಂತಹ ಅವಕಾಶಗಳನ್ನು ನೀಡ್ತಾರೆ, ಜವಾಬ್ದಾರಿಗಳನ್ನು ನೀಡ್ತಾರೆ. ಅಂದರೆ ಉನ್ನತ ಹುದ್ದೆ ಬಂದಿದೆ, ಪ್ರಮೋಷನ್ ಬಂದಿದೆ ಅಂದರೆ ಅದು ಸಂತೋಷ ಪಡಬೇಕಾಗಿರೋದು. ಬಟ್ ಅದರ ಜೊತೆಗೆ ನಿಮ್ಮ ಜವಾಬ್ದಾರಿಗಳು ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ, ನಿಮಗೆ ಗುರುತುವಿಕೆ ಜಾಸ್ತಿ ಆಗುತ್ತೆ, ರೆಕಗ್ನೈಸೇಷನ್ಸ್ ಜಾಸ್ತಿ ಆಗುತ್ತೆ, ಜನರು ಗಮನಿಸ್ತಾ ಇರ್ತಾರೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಾ. ಆದ್ದರಿಂದ ಜನರಲ್ಲಿ ಒಂದು ಗೌರವ ಆಗಿರಲಿ, ಒಂದು ಗುರುತುವಿಕೆ ಆಗಿರಲಿ, ಐಡೆಂಟಿಫಿಕೇಷನ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಈ ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ಗಳಿಸುವುದಕ್ಕೆ, ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ನೀವು ಜನರ ಮನಸ್ಸಲ್ಲಿ ಅವರ ಆಶೀರ್ವಾದವನ್ನಾಗಿರಲಿ, ಅವರ ಅಭಿಮಾನವನ್ನಾಗಿರಲಿ ಪಡೆಯೋದಕ್ಕೆ ಈ ಸಮಯ ಉತ್ತಮವಾಗಿರುತ್ತೆ. ಯಾರು ಯಾವುದೇ ರೀತಿ ಕೆಲಸ ಆಗಬೇಕು ಅಂದ್ಕೊಂಡ್ರು, ಅವರಿಗೆ ಸಂಬಂಧಪಟ್ಟಿರುವಂತಹ ಕೆಲಸಗಳಾಗಬೇಕಂದ್ರೂ, ಅವರಿಗೆ ಯಾವುದಾದ್ರೂ ವಿಷಯಗಳಲ್ಲಿ ನಿಮ್ಮ ಸಲಹೆಗಳು ಬೇಕಂದ್ರೂ ಕೆಲವು ಜನ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮ ಸಲಹೆಗಳು ಪಡ್ತಾರೆ, ನಿಮ್ಮಿಂದ ಕೆಲಸಗಳು ಮಾಡಿಸ್ಕೋಬೇಕು, ನಿಮ್ಮಿಂದ ಕೆಲಸಗಳು ಮಾಡಿಕೊಂಡ್ರೆ ತುಂಬ ಬೇಗ ಆಗುತ್ತೆ ಅನ್ನುವಂತಹ ವಿಶ್ವಾಸದಿಂದ ಕೆಲವೊಂದು ಜನಗಳು ನಿಮ್ಮ ಸಹಾಯವನ್ನು, ಸಲಹೆಗಳನ್ನು ಪಡೆದು ಅವರಿಗೂ ನೀವು ಒಳ್ಳೆಯ ಮನಸ್ಸಿಂದ ಸಹಕಾರವನ್ನು ನೀಡ್ತಾ ಇರ್ತೀರ ಈ ಮಾಸದಲ್ಲಿ. ಇನ್ನು ಸಂತಾನ, ನಿಮ್ಮ ಸಂತಾನ ಮಕ್ಕಳು ಆಗಿರಲಿ, ಅವರು ಪಡೆಯುವಂತಹ ವಿದ್ಯಾವಕಾಶಗಳಾಗಿರಲಿ, ಅವರು ಸಾಧಿಸುವಂತಹ ಅವರು ಸಾಧಿಸುವಂತಹ ಯಶಸ್ವಿಗಳಾಗಿರಲಿ, ಉನ್ನತ ವಿದ್ಯಾ ಅವಕಾಶಗಳಾಗಿರಲಿ, ಉದ್ಯೋಗ ಅವಕಾಶಗಳಾಗಿರಲಿ, ಅವರು ಪಡೆಯುವಂತಹ ಒಂದು ಮೆರಿಟ್ ಆಗಿರಲಿ, ಅಂದರೆ ಅವರು ಜೀವನದಲ್ಲಿ ಅವರು ಸಾಧಿಸುವಂತಹ ಯಶಸ್ಸು, ಸಕ್ಸಸ್ ಅನ್ನೋದು ನಿಮಗೆ ತುಂಬ ಸಂತೋಷವನ್ನು ಕೊಡುತ್ತೆ. ಯಾಕಂದರೆ ಇಂತಹವರ ಮಗ, ಇಂತಹವರ ಮಗಳು ಈ ರೀತಿ ಟಾಪಲ್ಲಿ ರ್ಯಾಂಕಲ್ಲಿ ಬಂದಿದ್ದಾರೆ, ಒಳ್ಳೆಯ ಮಾರ್ಕ್ಗಳು ಗಳಿಸಿದ್ದಾರೆ, ಈ ವ್ಯಕ್ತಿಗೆ ಈ ರೀತಿ ಒಳ್ಳೆಯ ಸಂಸ್ಥೆಯಲ್ಲಿ ಪ್ಯಾಕೇಜೊಂದಿಗೆ ಉದ್ಯೋಗ ಸಿಗಿದೆ, ಈ ರೀತಿ ವಿಷಯಗಳಿಂದ ನಿಮಗೆ ಮನಸ್ಸಿನಲ್ಲಿ ತುಂಬ ಸಂತೋಷ ಆಗುತ್ತೆ. ನಿಮ್ಮ ಸಂತಾನದ ಮುಖಾಂತರ ಕೆಲವು ಸಿಹಿ ಸುದ್ದಿಗಳು ಕೇಳುವ ಮುಖಾಂತರ ನಿಮಗೆ ಯಾವತ್ತೂ ಇಲ್ಲದಂತಹ ಅಂದರೆ ಒಳ್ಳೆಯ ಶುಭ ಸುದ್ದಿಗಳನ್ನು, ಸಿಹಿ ಸುದ್ದಿಗಳನ್ನು ಕೇಳುವುದಕ್ಕೆ ಈ ಮಾಸದಲ್ಲಿ ಅನುಕೂಲವಾಗಿರುತ್ತೆ. ಇನ್ನು ನಿಮಗೆ ಏನಾದರೂ ಇಂದಿನ ದಿನಗಳಲ್ಲಿ ಪ್ರಮೋಷನ್ಗಳಾಗಿರಲಿ, ಹುದ್ದೆಗಳಾಗಿರಲಿ, ನಿಮಗೆ ಏನಾದರೂ ಪೆಂಡಿಂಗ್ ಇರುತ್ತೆ ಅಥವಾ ಹೋಲ್ಡಲ್ಲಿರುತ್ತೆ, ಅಂಥವುಗಳೆಲ್ಲ ಮತ್ತೆ ಪಡೆಯೋದಕ್ಕೆ, ಮತ್ತೆ ನಿಮಗೆ ಅನುಕೂಲವಾಗಿ ನಿಮ್ಮ ಕೈ ಹಿಡಿಯೋದಕ್ಕೆ ಈ ಮಾಸ ಅದ್ಭುತವಾಗಿರುತ್ತೆ. ಇನ್ನು ಈ ವಿಷಯದಲ್ಲಿ ನಿಮ್ಮ ಮೇಲಧಿಕಾರಿಗಳಾಗಿರಲಿ, ನಿಮ್ಮ ಬಗ್ಗೆ ಒಳ್ಳೆಯ ವಿಷಯಗಳನ್ನು ಹೇಳ್ಬೋದು, ಫೀಡ್ಬ್ಯಾಕ್ ಕೊಡೋದು, ಅವರು ಸ್ವಲ್ಪ ರೆಫರ್ ಮಾಡೋದು, ನಿಮ್ಮನ್ನು ಮುಂದಿನ ಹಂತಕ್ಕೆ ತಗೊಂಡೋಗೋದಕ್ಕೆ, ಈ ರೀತಿ ಕೆಲವು ವಿಷಯಗಳಲ್ಲಿ ನಿಮಗೆ ಅದ್ಭುತವಾದಂತಹ ಅವಕಾಶಗಳಾಗಿರಲಿ, ಹುದ್ದೆಗಳಲ್ಲಿ ಉನ್ನತ ಪ್ರಮೋಷನ್ಗಳಾಗಿರಲಿ ಸಿಗುವುದಕ್ಕೆ ಕಾರಣವಾಗುತ್ತೆ. ಇನ್ನು ಮೇ 15ರ ನಂತರ ಗೊತ್ತು, ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಗುರು ತನ್ನ ಸಂಚಾರವನ್ನು ಬದಲಾಯಿಸುತ್ತೆ. ಜನ್ಮಗುರುವಾಗಿ ಮಿಥುನ ರಾಶಿಯವರಿಗೆ ಯಾವುದೇ ಕೆಲಸ ಮಾಡಿ ನೀವು ಅಂದರೆ ಗುರುಬಲ ಅನ್ನೋದು ಜಾಸ್ತಿ ಆಗುತ್ತೆ. ಜನ್ಮದಲ್ಲಿ ಗುರುವಂತಹ ಸಂದರ್ಭದಲ್ಲಿ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ, ಧೈರ್ಯ ಜಾಸ್ತಿ ಆಗುತ್ತೆ. ಮುಖ್ಯವಾಗಿ ಯಾವುದೇ ಕೆಲಸ ನಾನು ಮಾಡ್ತೀನಿ, ನಾನು ಮಾಡಬಲ್ಲೆ ಅನ್ನುವಂತಹ ಒಂದು ಛಲ, ಹಠ ಜಾಸ್ತಿ ಆಗುತ್ತೆ. ಆ ಪಾಸಿಟಿವಿಟಿ ಆಸ್ಪೆಕ್ಟ್ ಜಾಸ್ತಿ ಆಗುತ್ತೆ, ಸಾನುಕೂಲವಾಗಿ ಸ್ಪಂದಿಸೋದು ಜಾಸ್ತಿ ಆಗುತ್ತೆ. ಅಂದರೆ ಯಾವುದೇ ಒಂದು ವಿಷಯ ಬಂದಾಗ ಕೆಲವರು ಅನೇಕ ಏನು ಇದು ನನಗಾಗಲ್ಲ ಅಂತ ಅದರಲ್ಲಿರುವಂತಹ ಕೇವಲ ಪ್ರತಿಕೂಲ ವಿಷಯಗಳನ್ನು ಮಾತ್ರ ನೋಡ್ತಾ ಹಿಂದೆ ಸರಿತಾ ಇರ್ತಾರೆ. ಆದರೆ ನಿಮಗೆ ಈ ಒಳ್ಳೆಯ ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಆ ಕೆಲಸದಲ್ಲಿರುವಂತಹ ಸಾನುಕೂಲ ಪಾಸಿಟಿವ್ ವಿಷಯಗಳನ್ನು ಮಾತ್ರ ನೋಡ್ತಾ ಆ ವಿಷಯಗಳನ್ನು ಕೈ ಹಿಡಿದು ಆ ವಿಷಯಗಳಲ್ಲಿ ಸಕ್ಸಸ್ ಆಗುವುದಕ್ಕೆ ವಿಭಿನ್ನವಾಗಿ ನೀವು ಆ ವಿಷಯಗಳನ್ನು ಪೂರ್ತಿ ಮಾಡ್ಕೊಳ್ಳೋದಕ್ಕೆ, ಪೂರ್ತಿ ಆಗೋದಕ್ಕೆ ಕೆಲಸ ಮಾಡ್ತೀರಾ. ಇದರಿಂದ ಒಂದೊಂದು ಚಿಕ್ಕ ಪುಟ್ಟ ಕೆಲಸಗಳನ್ನು ಪೂರ್ತಿ ಮಾಡುತ್ತಾ ಸಕ್ಸಸ್ ಕಾಣುತ್ತಾ ಒಂದೊಂದು ವಿಷಯವನ್ನು ಸಕ್ಸಸ್ ಆಗುತ್ತಾ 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 ಏನಾಗುತ್ತಂದರೆ, ನಾನು ಏನಾದರೂ ಸಾಧಿಸಬಲ್ಲೆ, ಎಂತಹ ಕಷ್ಟವಾದ ವಿಷಯವಾದನ್ನು ನಾನು ನನ್ನ ಸಂಕಲ್ಪದಿಂದ, ಮನೋಬಲದಿಂದ ನಾನು ಈ ವಿಷಯಗಳಲ್ಲಿ ಯಶಸ್ಸನ್ನು ಕಾಣಬಲ್ಲೆ ಅನ್ನುವಂತಹ ಒಂದು ಅದ್ಭುತವಾದಂತಹ ಒಂದು ಆತ್ಮವಿಶ್ವಾಸ, ಧೈರ್ಯ ನಿಮ್ಮದಾಗಿಸಿಕೊಳ್ಳುವ ಅವಕಾಶಗಳು ಬರುತ್ತೆ.
ಇನ್ನು ಯಾವುದೇ ನೀವು ಮಾಡುವಂತಹ ಗುರುಬಲ ಚೆನ್ನಾಗಿರೋದ್ರಿಂದ, ಜನ್ಮದಲ್ಲಿ ಗುರು ಇರುವಂತಹ ಕಾರಣದಿಂದ ನಿಮಗೆ ದೈವ ಅನುಗ್ರಹ ಅನ್ನೋದು ತುಂಬ ಜಾಸ್ತಿ ಮಟ್ಟದಲ್ಲಿರುತ್ತೆ. ದೇವರ ಅನುಗ್ರಹ, ಕೃಪೆ, ಆಶೀರ್ವಾದ, ಹಿರಿಯರ ಅನುಗ್ರಹ ಇರುವುದರಿಂದ ಮಾಡುವಂತಹ ಪ್ರತಿ ವಿಷಯದಲ್ಲಿ ನಿಮಗೆ ಅನುಕೂಲವಾದಂತಹ ಫಲಗಳು ಅನ್ನೋದು ಸಿಗ್ತಾ ಇರುತ್ತೆ. ಮತ್ತು ನೀವಿಗೆ ಈ ರೀತಿ ಆಗ್ತಾ ಇರುವಂತಹ ಒಳ್ಳೆಯ ವಿಷಯಗಳಿಂದ ದೈವಭಕ್ತಿ ಜಾಸ್ತಿ ಆಗುತ್ತೆ, ದೇವರ ಮೇಲೆ ವಿಶ್ವಾಸ, ನಂಬಿಕೆ ಜಾಸ್ತಿ ಆಗಿರುತ್ತೆ. ಪ್ರತಿಯೊಂದು ವಿಷಯವನ್ನು ದೇವರು ನೋಡ್ತಾ ಇರ್ತಾರೆ ಅನ್ನುವಂತಹ ವಿಷಯಗಳನ್ನು ದೃಷ್ಟಿಯಿಟ್ಟುಕೊಂಡು ನೀವು ಧರ್ಮಬದ್ಧವಾಗಿ, ಪ್ರಾಮಾಣಿಕವಾಗಿ, ನ್ಯಾಯಯುತವಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡ್ತಾ ಇರ್ತೀರ. ನಿಮ್ಮ ಸ್ವಭಾವವಾಗಿರಲಿ, ನಿಮ್ಮ ನಡತೆಯಾಗಿರಲಿ, ನೀವು ಮಾತನಾಡುವಂತಹ ಒಂದು ವಿಧಾನವಾಗಿರಲಿ, ನಿಮಗೆ ಅನೇಕ ಜನರ ಆಶೀರ್ವಾದ ಮತ್ತು ಬೆಂಬಲವನ್ನು ತಂದುಕೊಡುತ್ತೆ. ಎಲ್ಲರ ಜೊತೆಗೆ ನೀವು ಮಾತನಾಡುವಂತಹ ರೀತಿ, ವರ್ತಿಸುವಂತಹ ಒಳ್ಳೆಯತನ, ಧರ್ಮ ಮಾರ್ಗ, ಪ್ರಾಮಾಣಿಕತೆ ಅನ್ನೋದು ಈ ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತರಾಗಿ ನಿಮ್ಮನ್ನು ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಉಳಿಸುತ್ತೆ. ಅದಕ್ಕೆ ದೈವಾನುಗ್ರಹ, ದೇವರ ಅನುಗ್ರಹ ತುಂಬ ಮಟ್ಟದಲ್ಲಿ ನಿಮಗೆ ಸಹಾಯ ನೀಡುತ್ತೆ. ನಿಮ್ಮ ಪ್ರತಿಭೆಗೆ ತಕ್ಕಂತೆ ಒಳ್ಳೆಯ ಗುರುತುವಿಕೆ ಸಿಗುವುದಾಗಿರಲಿ, ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಒಳ್ಳೆಯ ಹುದ್ದೆಗಳು ಸಿಗುವುದಾಗಿರಲಿ, ಒಳ್ಳೆಯ ಉದ್ಯೋಗ ಸಿಗುವುದಾಗಿರಲಿ, ಎಲ್ಲ ಅಂದರೆ ಒಳ್ಳೆಯ ವಿಷಯಕ್ಕೆ, ಒಳ್ಳೆಯತನಕ್ಕೆ ಎಲ್ಲ ಒಳ್ಳೆಯದಾಗುತ್ತೆ ಅನ್ನುವಂತಹ ಒಂದು ಉತ್ತಮ ಉದಾಹರಣೆ ಮಿಥುನ ರಾಶಿಯವರಿಗೆ ಈ ಗುರು ಲಗ್ನದಲ್ಲಿ ಬಂದಿರುವಂತಹ ಸಂದರ್ಭದಲ್ಲಿ ನಡೆಯುತ್ತೆ. ಕೆಲವೊಂದು ವಿಷಯಗಳು ನಿಮಗೆ ಯಾವಾಗಲೂ ಕೆಲವು ಜನ ಹೇಳ್ತಾ ಇರ್ತಾರೆ ಒಳ್ಳೆಯ ಜನಕ್ಕೆ ಯಾವತ್ತೂ ಒಳ್ಳೆಯ ಆಗಲ್ಲ ಅಂತ. ಬಟ್ ಈಗ ನಡೀತಾ ಇರುವಂತಹ ನಿಮ್ಮ ಗ್ರಹ ಸಂಚಾರ ಮಿಥುನ ರಾಶಿಯವರಿಗೆ ನಿಮ್ಮ ಒಳ್ಳೆಯತನ, ನಿಮ್ಮ ಧರ್ಮ, ನಿಮ್ಮ ನೀತಿ ಅನ್ನೋದು ನಿಮ್ಮನ್ನು ಒಳ್ಳೆಯ ಸ್ಥಾನಕ್ಕೆ ಹೋಗಿ ಕೂರಿಸುತ್ತೆ. ಯಾವುದೇ ಅನುಮಾನ ಸಂದೇಹವೂ ಇರೋಲ್ಲ. ಈ ವಿಷಯಗಳಿಂದ ನಿಮ್ಮ ಮನೆಯಲ್ಲಿ, ಕುಟುಂಬದಲ್ಲಿ ನಿಮಗೆ ವಿಶೇಷವಾದಂತಹ ಒಂದು ಗುರುತುವಿಕೆ ಆಗಿರಲಿ, ನಿಮ್ಮ ಮಾತಿಗೆ ಬೆಲೆ ಆಗಿರಲಿ, ನಿಮ್ಮ ವೈವಾಹಿಕ ಜೀವನದಲ್ಲಿ ನಿಮ್ಮ ಸಂಗಾತಿಯ ಜೊತೆಗೆ ಅನ್ಯೋನ್ಯ ಜೀವನವನ್ನು ಗಳಿಸುವಂತಹ, ಕಳೆಯುವಂತಹ ಒಂದು ಸಂದರ್ಭ ಈ ಮೇ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಮತ್ತೊಂದು ವಿಷಯ ಹೇಳಬೇಕು ಅಂದರೆ, ಇಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ವಿಷಯಕ್ಕೆ ನೀವು ಮನಸ್ಪರ್ಧೆಗಳಾಗಿರಲಿ, ವಾದ ವಿವಾದಗಳಾಗಿರಲಿ, ಈ ರೀತಿಯಾಗಿ ಈ ವಿವಾಹ ಜೀವನದಿಂದ ದೂರ ಇರುವಂತಹ ಸಂದರ್ಭದಿಂದ ಈ ಮನಸ್ಪರ್ಧೆಗಳಾಗಿರಲಿ ಇವೆಲ್ಲ ಬಗೆಹರಿದ್ಬಿಟ್ಟು ಮತ್ತೆ ಅವರ ತಪ್ಪುಗಳನ್ನು ಅರಿವು ಮಾಡಿಕೊಂಡು ಒಂದು ಪಶ್ಚಾತ್ತಾಪ ಭಾವನೆ ಜೊತೆಗೆ ಮತ್ತೆ ಒಂದಾಗುವುದಕ್ಕೆ, ಒಬ್ಬರನ್ನೊಬ್ಬರು ಹೊಸ ಜೀವನವನ್ನು ಆರಂಭ ಮಾಡುವುದಕ್ಕೆ ದಂಪತಿಗಳ ನಡುವೆ ಈ ಮಿಥುನ ಅಂದ್ರೇ ನಮಗೆ ದಂಪತಿ ಅನ್ನುವಂತಹ ಒಂದು ಅರ್ಥ ಬರುತ್ತೆ. ಆದ್ದರಿಂದ the best couple ಅನ್ನೋ ರೀತಿಯಲ್ಲಿ ನಿಮಗೆ ಈ ಮಾಸದಲ್ಲಿ ಗ್ರಹಗಳು ಅನುಕೂಲವಾಗ್ತಾ ಇದೆ. ಮಾಡುವಂತಹ ವಿವಾಹ ಪ್ರಯತ್ನಗಳಲ್ಲಿ, ವಿವಾಹಾದಿ ಶುಭ ಪ್ರಯತ್ನಗಳು, ನೀವೇನಾದರೂ ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇದ್ದರೆ, ಸಂಬಂಧಗಳು ನೋಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಇವೆಲ್ಲವೂ ಅನುಕೂಲವಾಗುತ್ತೆ. ನೀವು ಇಷ್ಟಪಟ್ಟಿರುವಂತಹ, ನೀವು ನೋಡ್ತಾ ಇರುವಂತಹ ಗುಣಗಳು ಇರುವಂತಹ ಸಂಗಾತಿ, ಲೈಫ್ ಪಾರ್ಟ್ನರ್ ನಿಮ್ಮ ಜೀವನದಲ್ಲಿ ಬರುವುದಕ್ಕೆ ಈ ಮಾಸ ಅನುಕೂಲವಾಗ್ತಾ ಇದೆ. ಧರ್ಮಬದ್ಧವಾಗಿ ನೀವು ಯೋಚನೆ ಮಾಡೋದಾಗಿರಲಿ, ಮಾತನಾಡುವುದಾಗಿರಲಿ, ನಿಮ್ಮ ನಡತೆಯಾಗಿರಲಿ, ಸ್ವಭಾವವಾಗಿರಲಿ, ಎಲ್ಲವೂ ಧರ್ಮಬದ್ಧವಾಗಿ ಇರುತ್ತೆ, ಪ್ರಾಮಾಣಿಕತೆಯಿಂದ ಇರುತ್ತೆ. ಆದ್ದರಿಂದ ಏನಾಗುತ್ತೆ ಅಂದರೆ, ಈ ಪ್ರತಿಯೊಂದು ವಿಷಯದಲ್ಲಿ, ಕೌಟುಂಬಿಕ ಜೀವನ ತಗೊಳ್ಳಿ, ನಿಮ್ಮ ಸಂತಾನದ ವಿಷಯದಲ್ಲಾಗಿರಲಿ, ನಿಮ್ಮ ಅಧಿಕಾರ ವೃತ್ತಿ ಉದ್ಯೋಗಗಳಲ್ಲಾಗಿರಲಿ, ಹಣಕಾಸಿನ ವಿಷಯಗಳಲ್ಲಾಗಿರಲಿ, ಎಲ್ಲ ಉತ್ತಮ ಫಲಗಳು ಇರುತ್ತೆ. ಆದರೆ ಇಲ್ಲಿ 12ನೇ ಭಾವದಲ್ಲಿ ಈ ರವಿಗ್ರಹ ಸಂಚಾರ ಬರುತ್ತೆ. ಆದ್ದರಿಂದ 12ನೇ ಭಾವ ಅನ್ನೋದು ಖರ್ಚುಗಳು ಮಾಡುವಂತಹ ಭಾವ ಅನ್ನುವಂತಹ ಸ್ಥಳ ಆಗಿರುತ್ತೆ. ಈ 12ನೇ ಭಾವದಲ್ಲಿ ರವಿ ಬಂದಿರುವಂತಹ ಸಂದರ್ಭದಲ್ಲಿ ಕೆಲವೊಂದು ಖರ್ಚುಗಳು ಮಾಡಬೇಕಾಗಿರುತ್ತೆ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅವಶ್ಯಕತೆ ಇರುವಂತಹ ಫೀಸ್ಗಳಾಗಿರಲಿ, ಬುಕ್ಸ್ಗೋಸ್ಕರ ಆಗಿರಲಿ, ಅಥವಾ ಗೌರ್ಮೆಂಟ್ ಕಟ್ಟಬೇಕಾಗಿರುವಂತಹ ಟ್ಯಾಕ್ಸ್ಗಳಾಗಿರಲಿ, ಪೆನಾಲ್ಟಿ ಏನೋ ಈ ಟ್ಯಾಕ್ಸ್ ರೂಪದಲ್ಲಿ ಈ ಪೇ ಮಾಡುವಂತಹ ಅವಶ್ಯಕತೆಗಳು ಅಂದರೆ ಈ ರೀತಿ ಖರ್ಚುಗಳನ್ನು ಉಂಟು ಮಾಡುತ್ತೆ. ನಿಮ್ಮ ಅಣ್ಣ ತಮ್ಮಂದಿರಿಗೋಸ್ಕರ, ನಿಮ್ಮ ಸೋದರರ ಅವಶ್ಯಕತೆಗಳಿರುವಂತಹ ಸಂದರ್ಭಗಳಲ್ಲಿ, ನಿಮ್ಮ ಹತ್ರ ಯಾರಾದರೂ ಸಹಾಯ ಕೋರಿ ಅವ್ರು ನಿಮ್ಮ ಹತ್ರ ಏನಾದರೂ ಬಂದು ಕೇಳ್ಕೊಂಡಿರುವಂತಹ ಸಂದರ್ಭಗಳಲ್ಲಿ ಹಣವನ್ನು ಖರ್ಚು ಮಾಡುವಂತಹ ಸಂದರ್ಭಗಳು ಬರುತ್ತೆ. ಈ ಮುಖ್ಯವಾಗಿ ಅದೇ ರೀತಿ ನೀವು ಮಾಡುವಂತಹ ಒಳ್ಳೆಯ ತನಕ್ಕೆ ತಕ್ಕಂತೆ ಆಕಸ್ಮಿಕ ಧನಲಾಭವೂ ಉಂಟು ಮಾಡ್ತಾ ಇದೆ. ಈ ಮಾಸದಲ್ಲಿ ಮಿಥುನ ರಾಶಿಯವರಿಗೆ 4 ಪ್ರಧಾನ ಗ್ರಹಗಳು ಈ ಮುಖ್ಯವಾಗಿ ಈ ಅನುಗ್ರಹದಿಂದ ಏನಾಗ್ತಾ ಇದೆ, 4 ಗ್ರಹಗಳು ಅಂದರೆ ಷಷ್ಠಗ್ರಹ ಕೂಟ ಆರಂಭವಾಗಿತ್ತು ಮಾರ್ಚ್ 29ರಲ್ಲಿ. ಅದರಲ್ಲಿ ಒಂದೊಂದು ಅಂದರೆ 2-3 ತಿಂಗಳ ಕಾಲ ಈ ರೀತಿ ಇರುತ್ತೆ. ಈಗ ಪ್ರೆಸೆಂಟ್ ಬಂದು 4 ಗ್ರಹಗಳಿರುವುದರಿಂದ ನಿಮಗೆ ಆಕಸ್ಮಿಕವಾಗಿ ಕೆಲವೊಂದು ಆಸ್ತಿಗಳ ವಿಷಯಗಳಲ್ಲಿ ಕಲಿತು ಬರುವುದು, ಡಾಕ್ಯುಮೆಂಟ್ಸ್ ನಿಮ್ಮ ಕೈ ಸೇರುವುದು, ನಿಮ್ಮ ತಾಯಿ ತಂದೆಯ ಸಹಕಾರದಿಂದ ಕೆಲವೊಂದು ವಿಷಯಗಳು ತುಂಬ ಅನುಕೂಲವಾಗಿ ಅಥವಾ ನಿಮ್ಮ ತಾಯಿ ಕಡೆಯಿಂದ ಆಗಿರಲಿ ಕೆಲವೊಂದು ಆಸ್ತಿಗಳು ಅಥವಾ ಬರಬೇಕಾಗಿರುವಂತಹ ವಾರಸತ್ವ ಪಿತ್ರಾರ್ಜಿತ ಆಸ್ತಿಗಳನ್ನು ನಿಮಗೆ ಈ ಸಂದರ್ಭದಲ್ಲಿ ಬರಬಹುದು. ಅದಕ್ಕೆ ಸಂಬಂಧಪಟ್ಟಿರುವಂಥ ರಿಜಿಸ್ಟ್ರೇಷನ್ಸ್ ಆಗಿರಲಿ, ಡಾಕ್ಯುಮೆಂಟ್ಸ್ ಆಗಿರಲಿ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಅತ್ಯದ್ಭುತ ಅನುಕೂಲವಾಗಿರುತ್ತೆ.
ದಶಮದಲ್ಲಿರುವಂತಹ ಮೂರು ಗ್ರಹಗಳು ಶನಿ, ರಾಹು ಮತ್ತು ಶುಕ್ರನ ಅನುಗ್ರಹದಿಂದ ಮುಖ್ಯವಾಗಿ ಸ್ತ್ರೀಯರಿಗೆ, ಮಿಥುನ ರಾಶಿ ಸ್ತ್ರೀಯರಿಗೆ ಈ ಮಾಸದಲ್ಲಿ ಅದ್ಭುತವಾದಂತಹ ಉದ್ಯೋಗ ಅವಕಾಶಗಳು ಬರೋದಕ್ಕೆ, ನೀವು ಯಾವುದಾದ್ರೂ ಒಂದು ಹೊಸ ಉದ್ಯೋಗ ಪ್ರಯತ್ನ, ಹೊಸ ಒಂದು ವಿದ್ಯಾಭ್ಯಾಸ ಪ್ರಯತ್ನ ಅಥವಾ ಕಲಾರಂಗದಲ್ಲಿ ನಿಮ್ಮ ಪ್ರತಿಭೆಯನ್ನು ಪ್ರೂವ್ ಮಾಡಿಕೊಳ್ಳುವಂತಹ ಅವಕಾಶಗಳು ಸಿಗುವುದು. ಈ ರೀತಿ ನಿಮ್ಮ ಪ್ರತಿಭೆಗೆ, ಸಾಮರ್ಥ್ಯಕ್ಕೆ ತಕ್ಕಂತೆ ಉನ್ನತ ಅವಕಾಶಗಳನ್ನು ಪಡೆಯೋದಕ್ಕೆ ಮುಖ್ಯವಾಗಿ ಮಿಥುನ ರಾಶಿ ಸ್ತ್ರೀಯರಿಗೆ ಅವಕಾಶಗಳಿದೆ. ಅದೇ ರೀತಿ ವಿವಿಧ ಕ್ಷೇತ್ರಗಳಲ್ಲಿ ಕೃಷಿ ಮಾಡ್ತಾ ಇರುವಂತಹ ಸ್ತ್ರೀಯರಿಗೆ, ಮಹಿಳೆಯರಿಗೆ ಅವರ ಪ್ರತಿಭೆಗೆ, ಅವರ ಕಷ್ಟಕ್ಕೆ ತಕ್ಕ ಗುರುತುವಿಕೆ, ಐಡೆಂಟಿಫಿಕೇಷನ್ ಅನ್ನೋದಿರುತ್ತೆ. ಇನ್ನು ಉದ್ಯೋಗದ ವಿಷಯದಲ್ಲಾಗಿರಬಹುದು, ವಿವಾಹದ ವಿಷಯಗಳಲ್ಲಾಗಿರ್ಬೋದು, ಈ ಒಳ್ಳೆಯ ಶುಭ ಪರಿಣಾಮಗಳು ಈ ಮಾಸದಲ್ಲಿ ಹೊಸ ಸಿಹಿ ಸುದ್ದಿಗಳು ನೀವು ಕೇಳಬಹುದು. ಅಥವಾ ಹೊಸ ಉದ್ಯೋಗದಲ್ಲಿ, ಹೊಸ ಕ್ಷೇತ್ರದಲ್ಲಿ ನಾವು ಏನಾದರೂ ಪದಾರ್ಪಣೆ ಮಾಡಬೇಕು, ಪ್ರವೇಶ ಮಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಸ್ತ್ರೀಯರಿಗೆ ಅದ್ಭುತವಾಗಿ ಈ ಮೂರು ಗ್ರಹಗಳು ಅನುಕೂಲವಾಗ್ತಾ ಇದೆ. ಒಂದು ವೇಳೆ ಮಿಥುನ ರಾಶಿ ಪುರುಷರಾಗಿದ್ದರೆ ಇವರ ಮನೆಯಲ್ಲಿರುವಂತಹ ಸ್ತ್ರೀಯರಿಗೆ ಆಗಿರಬಹುದು, ಆ ಸ್ತ್ರೀಯರಿಗೆ ಉನ್ನತ ಮಟ್ಟದಲ್ಲಿರುವಂಥ ಒಂದು ಉನ್ನತ ಹುದ್ದೆ ಮತ್ತು ಗೌರವ ಅವರಿಗೆ ಸಿಗುವುದಕ್ಕೆ ಕಾರಣವಾಗ್ತಾ ಇದೆ. ಆದ್ದರಿಂದ ಈ ಸಿನಿ, ಕಲಾ, ಮೀಡಿಯಾ ರಂಗದಲ್ಲಿರುವಂತಹ ಸ್ತ್ರೀಯರಿಗೂ ಅವರಿಗಿರುವಂತಹ ಪ್ರತಿಭೆಗೆ ತಕ್ಕ ಅವಕಾಶಗಳು, ಹೊಸ ಪ್ರಾಜೆಕ್ಟ್ಗಳಿಗೆ ಸೈನ್ ಮಾಡುವುದು, ಇವರ ಧನಾದಾಯವು ಜಾಸ್ತಿ ಆಗುವುದು, ಈ ರೀತಿ ಶುಭ ವಿಷಯಗಳೆಲ್ಲವೂ ನಡೀತಾ ಇದೆ. ಒಟ್ಟಾಗಿ ನೋಡಿದರೆ ಮಿಥುನ ರಾಶಿಯವರಿಗೆ ರವಿ ಮತ್ತು ಗುರುಗ್ರಹರು ಅದ್ಭುತವಾಗಿ ಯೋಗಕಾರಕರಾಗ್ತಾ ಇದ್ದಾರೆ. ಈ ಮೇ ತಿಂಗಳಲ್ಲಿ ನೀವು ಯಾವುದೇ ಪ್ರಯತ್ನವನ್ನು ಯಾವುದೇ ಆತಂಕವಿಲ್ಲದೆ, ವಿಳಂಬ ಮಾಡದೆ ನೀವು ಪ್ರಯತ್ನಗಳ ಮಾಡಬಹುದು. ನಿಮಗೆ ಅದ್ಭುತವಾದಂತಹ ಸಮಯ ಮೇ ತಿಂಗಳಲ್ಲಿ ಸಿಗುತ್ತೆ ಅಂತ ಹೇಳುತ್ತಾ, ಮತ್ತಷ್ಟು ವಿಷಯಗಳಿಗೋಸ್ಕರ ಮತ್ತಷ್ಟು ಅದ್ಭುತವಾದಂತಹ ವಿಷಯಗಳ, ಆಸಕ್ತಿಕರ ವಿಷಯಗಳ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.